ನಮಸ್ಕಾರ ಸ್ನೇಹಿತರೆ, Smart online seva YouTube ಚಾನಲ್ಗೆ ಸ್ವಾಗತ. ನಾನು ಲಿಂಗರಾಜ್ ಬನ್ನತ್. ಇವತ್ತಿನ ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಹಣ ಚೆಕ್ ಮಾಡಿಕೊಳ್ಳುವ ಕುರಿತು ಲೈವ್ನಲ್ಲಿ ಮಾಹಿತಿ ನೀಡಲಿದ್ದೇನೆ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮ್ಮ ಬ್ರೌಸರ್ ಓಪನ್ ಮಾಡಿಕೊಳ್ಳಿ. ಬ್ರೌಸರ್ ಓಪನ್ ಮಾಡಿಕೊಂಡು ಬ್ರೌಸರ್ನಲ್ಲಿ ಆರ್ ಅಂತ ಟೈಪ್ ಮಾಡಿ, ಹಾಗೆ ಸ್ಕ್ರೋಲ್ ಮಾಡಿ. ಕೆಳಗಡೆ ತೋರಿಸ್ತಾ ಇದೆ ನೋಡಿ, Food Civil Supplies and Consumer Affairs Department ration card status ಅಂತ. ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಯಾವ ಜಿಲ್ಲೆಗೆ ಸಂಬಂಧಪಡ್ತೀರಾ, ಉದಾಹರಣೆಗೆ ನೀವು ಯಾವ ವಲಯಕ್ಕೆ ಸಂಬಂಧಪಡ್ತೀರಾ ಅಲ್ಲಿ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಹಾಗೆ ಸ್ಕ್ರೋಲ್ ಮಾಡಿ. ಕೆಳಗಡೆ ತೋರಿಸ್ತಿದೆ ನೋಡಿ, ಸ್ಟೇಟಸ್ ಆಫ್ DBT, ನೇರ ನಗದು ವರ್ಗಾವಣೆ ಸ್ಥಿತಿ DBT ಅಂತ. ಇಲ್ಲಿ ಕ್ಲಿಕ್ ಮಾಡಿಕೊಳ್ಳಿ. ಇಲ್ಲಿ ತೋರಿಸ್ತಿದೆ ನೋಡಿ, ತಿಂಗಳು, RC number ಅಂತ. ನೀವು ಯಾವ ತಿಂಗಳ ಹಣ ಚೆಕ್ ಮಾಡಿಕೊಳ್ಳಲು ಬಯಸುತ್ತೀರಾ ಆ ತಿಂಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಉದಾಹರಣೆಗೆ ನಾನು ಅಕ್ಟೋಬರ್ ತಿಂಗಳು ಸೆಲೆಕ್ಟ್ ಮಾಡ್ಕೊಳ್ತಿದ್ದೇನೆ. ನಿಮ್ಮ RC number ಅನ್ನು ಟೈಪ್ ಮಾಡಿ. ಸೆಕ್ಯೂರಿಟಿ ಪರ್ಪೋಸ್ ನಾನು ಇಲ್ಲಿ ಬ್ಲರ್ ಮಾಡ್ತಾ ಇದ್ದೇನೆ. RC number type ಮಾಡಿದ ನಂತರ ಮೇಲೆ ತೋರಿಸುತ್ತಿರುವಂತಹ ಕ್ಯಾಪ್ಚಾ ಕೋಡನ್ನು ಟೈಪ್ ಮಾಡಿ. ಕ್ಯಾಪ್ಚಾ ಕೋಡ್ ಟೈಪ್ ಮಾಡಿದ ನಂತರ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ಕಂಪ್ಲೀಟ್ ಮಾಹಿತಿ ತೋರಿಸ್ತಿದೆ ನೋಡಿ. ಹಣ ಯಾವ ತಿಂಗಳು ಜಮಾ ಆಗಿದೆ, ಯಾವ ಬ್ಯಾಂಕಿಗೆ ಜಮಾ ಆಗಿದೆ ಮತ್ತು ಯಾರ ಖಾತೆಗೆ ಜಮಾ ಆಗಿದೆ, ಹೀಗೆ ಕಂಪ್ಲೀಟ್ ಮಾಹಿತಿ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇಷ್ಟು ಇವತ್ತಿನ ಅನ್ನಭಾಗ್ಯ ಹಣ ಚೆಕ್ ಮಾಡಿಕೊಳ್ಳುವ ಕುರಿತು ಒಂದು ಸಣ್ಣ ಮಾಹಿತಿ ಆಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ನಮ್ಮ Smart online seva YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ ಸ್ನೇಹಿತರೆ.